ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಮಾತನಾಡೋಣ ಕಲರ್ಸ್ ಕನ್ನಡದ ಹೊಸ ಸೀರಿಯಲ್ ಬಗ್ಗೆ. ಇತ್ತೀಚೆಗೆ ಬಿಡುಗಡೆಯಾಗಿರುವ ಈ ಇನ್ಸ್ಟಾಗ್ರಾಮ್ ರೀಲ್ ನೋಡಿದ್ರೆ ಎಲ್ಲರೂ ಎಕ್ಸೈಟ್ ಆಗ್ತಿದ್ದೀರಿ. ಅದು ಏನು ಅಂತೀರಾ? ಪವಿತ್ರ ಬಂಧನ. ಹೌದು, ಕಲರ್ಸ್ ಕನ್ನಡ ಅಧಿಕೃತ ಪೇಜ್ನಲ್ಲಿ ಬಂದಿರುವ ಪ್ರೊಮೋ ರೀಲ್ ನೋಡಿ ಜನರು ಫುಲ್ ಆಕರ್ಷಿತರಾಗಿದ್ದಾರೆ. ಯಾವ ಹೂವು ಯಾರ ಮುಡಿಗೋ, ಇದು ವಿಧಿಯ ಆಟಕ್ಕೆ ಸಿಲುಕಿದ ಬಂಧನ ಅಂತ ಕ್ಯಾಪ್ಷನ್ನೊಂದಿಗೆ ಬಂದಿರುವ ಈ ಪ್ರೊಮೋ ಸೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ಇದರಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಭಾಗವಹಿಸಿದ್ದ ಸೂರಜ್ ಸಿಂಗ್ ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಬಿಗ್ ಬಾಸ್ ಮುಗಿದ ಮೇಲೆ ತಕ್ಷಣವೇ ಇಂತಹ ದೊಡ್ಡ ಅವಕಾಶ ಸಿಕ್ಕಿದೆ ಸೂರಜ್ಗೆ. ನಿಜಕ್ಕೂ ಲಾಟ್ರಿ ಹೊಡೆದಂತೆ. ಈಗ ಮುಖ್ಯ ಪ್ರಶ್ನೆ, ಪವಿತ್ರ ಬಂಧನ ಯಾವ ಸೀರಿಯಲ್ನ ರೀಮೇಕ್ ಅಥವಾ ಒರಿಜಿನಲ್ ಆಗಿದ್ಯಾ? ನೋಡಿ ಸ್ನೇಹಿತರೆ, ಕಲರ್ಸ್ ಕನ್ನಡದಲ್ಲಿ ಹಿಂದೆಯೇ ಪವಿತ್ರ ಬಂಧನ ಅಂತ ಒಂದು ಸೀರಿಯಲ್ ಇತ್ತು. ಆದರೆ ಅದು ಬಾಲಾಜಿ ಟೆಲಿಫಿಲ್ಮ್ಸ್ನದ್ದು. 2013ರಲ್ಲಿ ಇಟಿವಿ ಕನ್ನಡ, ಅಂದರೆ ಈಗಿನ ಕಲರ್ಸ್ ಕನ್ನಡದಲ್ಲಿ ಸ್ವಲ್ಪ ಕಾಲ ಪ್ರಸಾರವಾಗಿತ್ತು. ಆದರೆ ಅದು ಒರಿಜಿನಲ್ ಸ್ಟೋರಿಯಾಗಿತ್ತು, ಯಾವುದೇ ರೀಮೇಕ್ ಅಲ್ಲ. ಈಗಿನ ಹೊಸ ಪವಿತ್ರ ಬಂಧನ ಪ್ರೊಮೋ ನೋಡಿದ್ರೆ ಇದು ಸಂಪೂರ್ಣ ಹೊಸ ಕಥೆಯಂತೆ ಕಾಣುತ್ತಿದೆ. ವಿಧಿ, ಬಂಧನ, ಪ್ರೇಮ, ಡ್ರಾಮಾ ತುಂಬಿರುವ ರೀತಿಯಲ್ಲಿ. ಯಾವುದೇ ಇತರ ಭಾಷೆಯ ಸೀರಿಯಲ್ನ ಡೈರೆಕ್ಟ್ ರೀಮೇಕ್ ಅಂತ ಇನ್ನೂ ಖಚಿತವಾಗಿ ತಿಳಿದುಬಂದಿಲ್ಲ. ಬಹುಶಃ ಇದು ಒರಿಜಿನಲ್ ಕನ್ನಡ ಸೀರಿಯಲ್ ಆಗಿರಬಹುದು ಅಥವಾ ಸಣ್ಣ ಇನ್ಸ್ಪಿರೇಷನ್ ಇರಬಹುದು. ಹಿಂದಿನ ಸೀರಿಯಲ್ಗಳಂತೆಯೇ ಕಲರ್ಸ್ ಕನ್ನಡ ಯಾವಾಗಲೂ ಫ್ಯಾಮಿಲಿ ಡ್ರಾಮಾ, ಎಮೋಷನಲ್ ಸ್ಟೋರಿ ಕೊಡುತ್ತೆ. ಈ ಪವಿತ್ರ ಬಂಧನದ ಪ್ರೋಮೋ ನೋಡಿ ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಆಯಿತು? ಕಾಮೆಂಟ್ನಲ್ಲಿ ತಿಳಿಸಿ. ಸೂರಜ್ ಸಿಂಗ್ ಈಗ ಟಿವಿ ಸೀರಿಯಲ್ನಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಇದು ಖಂಡಿತ ದೊಡ್ಡ ಸರ್ಪ್ರೈಸ್. ಶೀಘ್ರದಲ್ಲೇ ಈ ಸೀರಿಯಲ್ ಶುರುವಾಗುತ್ತೆ ಅಂತ ನಿರೀಕ್ಷೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹೊಸ ಅಪ್ಡೇಟ್ಗಳಿಗಾಗಿ. ನಿಮ್ಮ ಫೇವರೇಟ್ ಸೀರಿಯಲ್ ಯಾವುದು? ಕಾಮೆಂಟ್ ಮಾಡಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.